ಆತ್ಮೀಯ ಬಂಧುಗಳೇ, ನಾವೆಲ್ಲ ಪುರಾಣಗಳಲ್ಲಿ ಮತ್ತು ಮಹಾತ್ಮರ ಜೀವನ ಚರಿತ್ರೆಗಳಲ್ಲಿ ಓದ್ತಾ ಇರ್ತೇವೆ, ಘಟನೆಗಳನ್ನು ಕೇಳ್ತಾ ಇರ್ತೇವೆ. ಪರಮಾತ್ಮ ಸ್ವತಃ ಬಂದು ಅವರೊಂದಿಗೆ ಹೇಗೆ ಭಕ್ತರ ಜೊತೆಗೆ ಒಡನಾಡಿದ ಅನ್ನೋದು. ಭಕ್ತರ ಆತ್ಯಂತಿಕ ಗುರಿಯೇ ಆ ಭಗವಂತನ ಜೊತೆಗೆ ಆನಂದ ಪಡುವುದು. ಪ್ರಪಂಚದ ಇನ್ಯಾವುದು ಕೂಡ ಅವರಿಗೆ ಮುಖ್ಯವಾಗಿ ಇರೋದಿಲ್ಲ. ಹಾಗೆ ನಮಗೆಲ್ಲ ಗೊತ್ತಿರ್ತಕ್ಕಂಥ ಮಹಾರಾಷ್ಟ್ರದ ಸಂತರು, ಸಂತ ಏಕನಾಥರು ಅಲ್ಲಿ ಪಂಢರಪುರ ಹತ್ತಿರ ಇದ್ದರು. ಒಂದು ಸಾರಿ ಅವರ ಮನೆಗೆ ಒಬ್ಬ ಬ್ರಾಹ್ಮಣ ಬಂದ. ಅವನು ಬಂದು ಒಂದೇ ಸಾರಿ ಭಾಳ ಭಾವಾವೇಶದಿಂದ ಅವರಿಗೆ ನಮಸ್ಕಾರ ಮಾಡಿ, ಎಂಥ ಪುಣ್ಯವಂತರು ನೀವು, ಎಂಥ ಭಾಗ್ಯವಂತರು ನೀವು ಅಂಥೇಳಿ ಅವ್ರನ್ನ ಹೊಗಳೋಕೆ ಪ್ರಾರಂಭ ಮಾಡಿದ. ಆಮೇಲೆ ಯಾಕೆ ನನಗೆ ಯಾಕೆ ಹಾಗೆ ಹೊಗಳ್ತಾ ಇದ್ದೀರಿ ಅಂತ ಅವರು ಕೇಳಿದರು. ಇಲ್ಲ, ನಿಮ್ಮ ಜೊತೆಗೆ ಇದ್ದಾನಲ್ಲ ಖಂಡ್ಯ ಅಂಥೇಳಿ ಸೇವಕ, ಅವನು ಯಾರಂತ ಅಂದ್ಕೊಂಡಿದ್ದೀರ? ಅವನು ಭಗವಂತ, ಸಾಕ್ಷಾತ್ ಭಗವಂತನೇ ನಿಮಗೆ ಇಷ್ಟು ವರ್ಷಗಳಿಂದ ನಿಮ್ಮ ಜೊತೆಗೆ ಇದ್ದಾನೆ, 4-5 ವರ್ಷಗಳಿಂದ ಇದ್ದಾನೆ, ಅವನು ನಿಮ್ಮ ಸೇವೆ ಮಾಡ್ತಾ ಇದ್ದಾನೆ ಅಂತ ಗೊತ್ತಾಯಿತು. ನಾನು ಎಷ್ಟೋ ವರ್ಷಗಳಿಂದ ಅವನ ಕುರಿತಾಗಿ ಧ್ಯಾನ ತಪಸ್ಸುಗಳನ್ನು ಮಾಡ್ತಾ ಇದ್ದೆ. ಅವನು ನಿನ್ನೆ ನನಗೆ ದರ್ಶನ ಕೊಟ್ಟು ಹೇಳಿದ, ನಾನು ಹೀಗೆ ಈ ಭೂಮಿ ಮೇಲೆ ಅಲ್ಲಿ ಖಂಡ್ಯ ಅಂತ ಆ ಹುಡುಗನ ಒಬ್ಬ ಸೇವಕನ ರೂಪದಲ್ಲಿ ಏಕನಾಥರ ಮನೆಯಲ್ಲಿದ್ದೇನೆ, ನೀನು ಅಲ್ಲಿಗೆ ಬಂದರೆ ದರ್ಶನ ಆಗತ್ತೆ ಅಂತ ಹೇಳಿದರು, ಅದಕ್ಕೆ ನಾನು ಇಲ್ಲಿ ಬಂದೆ ಅಂತ. ಆವಾಗ ಇಬ್ಬರಿಗೂ ಆಶ್ಚರ್ಯ, ಏಕನಾಥರಿಗೂ ಆಶ್ಚರ್ಯ, ಅವನಿಗೂ ಆ ಬ್ರಾಹ್ಮಣನಿಗೂ ಆಶ್ಚರ್ಯ. ಈಗ ಖಂಡ್ಯ ಅಂತಕ್ಕಂಥ, ಇಲ್ಲ ನಾನು ಈಗ ಅವನಿಗೆ ಒಂದು ಕೆಲಸ ಹೇಳಿದ್ದೆ, ಏನೋ ತರೋದಕ್ಕೆ ಕಳಿಸಿದ್ದೇನೆ, ಹೊರಗಡೆ ಹೋಗಿದ್ದಾನೆ, ಬರ್ತಾನೆ ಅಂತ ಅಂದರು ಏಕನಾಥರು. ಆಮೇಲೆ ನೋಡಿದರೆ ಅವರು ಕಾಯ್ತಾ ಇದ್ದಾರೆ, ಆದರೆ ಅವನು ಬರ್ತಾನೆ ಇಲ್ಲ. ಕೊನೆಗೆ ಅವರಿಗೆ ಇವರ ಆ ಬ್ರಾಹ್ಮಣನ ಒಂದು ವ್ಯಾಕುಲ ಭಾವನೆಗೆ ಒಲಿದು ಭಗವಂತ ಅಲ್ಲಿ ಬಂದು ಆ ಇಬ್ಬರಿಗೂ ದರ್ಶನ ಕೊಟ್ಟು ಹೇಳ್ತಾನೆ, ಹೌದು ನಾನೇ ಏಕನಾಥರಿಗೆ ಇಲ್ಲಿ ಸೇವಕನಾಗಿದ್ದೆ ಅಂತ ಹೇಳಿ. ಅದನ್ನು ಕೇಳಿ ಆ ಬ್ರಾಹ್ಮಣನ, ನನ್ನ ಜನ್ಮ ಸಾರ್ಥಕ ಆಯಿತು, ನಾನು ಈ ಜನ್ಮದಲ್ಲಿ ಅವನನ್ನು ಕಾಣ್ತೇನೆ ಇಲ್ಲ ಅಂತ ಭಾವನೆಯಲ್ಲಿದ್ದೆ ಅಂತ ಹೇಳ್ತಾರೆ. ಹೀಗೆ ಭಕ್ತನ ಸೇವಕನಾಗಿ ಭಗವಂತ ಬರ್ತಾನೆ ಅಂತ. ಇವೆಲ್ಲ ಯುಕ್ತಿ ವಿಚಾರಗಳಿಗೆ ಸಂಬಂಧಿಸಿದಂಥ ವಿಷಯಗಳಲ್ಲ. ಆದ್ದರಿಂದ ನಾವು ಇವುಗಳನ್ನ ಯುಕ್ತಿ ವಿಚಾರಗಳಿಂದ ಅರಿತುಕೊಳ್ಳೋದಕ್ಕೆ ಹೋಗಬಾರ್ದು. ಇಲ್ಲೇನಿರೋದಂದರೆ ಭಕ್ತಿ ಮಾತ್ರವೇ. ಅವನು ಪುರಂದರದಾಸರು ಹಾಡಿದ್ದಾರೆ, ಹೂವ ತರುವರ ಮನೆಗೆ ಹುಲ್ಲ ತರುವ. ಯಾರು ಅವನಿಗೆ ಹೂವನ್ನು ಅರ್ಪಿಸ್ತಾರೋ ಅವ್ರ ಮನೆಗೆ ಅವನು ಹುಲ್ಲು ತರೋದಕ್ಕೆ ಕೂಡ ಸಿದ್ಧನಿರ್ತಾನೆ ಅಂತ. ಪಾಂಡವರ ಮನೆಯೊಳಗೆ ಕುದುರೆಗಳ ತಾ ತೊಳೆದು ಅಂತ ಆ ಹಾಡಿನಲ್ಲಿ ಬರ್ತದೆ. ತೊಂಡರಿಗೆ ತೊಂಡನಾಗಿ ಸಂಚರಿಸುತ್ತೇನು ಅಂತ. ತೊಂಡ ಅಂತಂದರೆ ಸೇವಕ. ಹಾಗೆ ಭಗವಂತನನ್ನು ಭಜಿಸುವಂಥ ವ್ಯಕ್ತಿಗಳಿಗೆ ಅವನು ಇನ್ನೊಂದು ಮಾನುಷ ರೂಪದಲ್ಲೇ ಬಂದು ಸಹಾಯವನ್ನು ಮಾಡ್ತಾ ಇರ್ತಾನೆ. ಬಹುಶಃ ನಮ್ಮ ಅರಿವಿಗೂ ಕೂಡ ಅದು ಬರ್ತಾ ಇಲ್ಲ. ಏಕನಾಥರಿಗೆ ಹೇಗೆ ಅರಿವಿಗೆ ಅದು ಬರಲಿಲ್ವೋ ಹಾಗೆ ನಮಗೂ ಕೂಡ ಭಗವಂತ ಯಾವುದೋ ರೂಪದಲ್ಲಿ ನಮ್ಮ ಪ್ರಾಮಾಣಿಕ ಭಾವ, ಪ್ರಾಮಾಣಿಕ ಭಕ್ತಿ ಇದ್ದರೆ ಇಂಥ ಪವಾಡಗಳೆಲ್ಲ ನಡೀತವೆ. ಅದೇನು ಸುಳ್ಳಲ್ಲ ಅನ್ನೋದಕ್ಕೆ ಪುರಂದರದಾಸರ ಕೀರ್ತನೆಯೇ ನಮಗೆ ಒಂದು ಸಾಕ್ಷಿ. ಅವರೇ ಹೇಳಿದ್ದಾರೆ, ಇಂಥ ಘಟನೆಗಳು ಬಹಳ ಜನ ಭಕ್ತರ ಜೀವನದಲ್ಲಿ ನಡೀತವೆ. ಶ್ರೀರಾಮಕೃಷ್ಣರು ಕೂಡ ಒಂದು ಘಟನೆಯನ್ನು ಹೇಳ್ತಾರೆ. ಒಬ್ಬ ವ್ಯಕ್ತಿ ಬಂದ, ಗಂಗಾ ನದಿ ದಡದಲ್ಲಿ ಅವನೊಂದು ಕುಟೀರವನ್ನು ಕಟ್ಟಬೇಕು ಅಂತ ಇಚ್ಛೆ ಪಟ್ಟಂತೆ. ಕುಟೀರವನ್ನು ಕಟ್ಟಿಕೊಂಡು ಸಾಧನೆ ಮಾಡ್ಕೊಂಡಿರಬೇಕು ಅಂತ. ಆವಾಗ ಯಾರೋ ಒಬ್ಬ ಬಂದು ಅವನಿಗೆ ಕಟ್ಟಿಗೆ ಕೊಟ್ಟ, ಇನ್ನೊಬ್ಬ ಬಂದು ಏನೇನು ಬೇಕೋ ಪರಿಕರಗಳನ್ನೆಲ್ಲ ಬೇರೆ ಬೇರೆ ತಂದು ಒಬ್ಬ ಯಾರೋ ಅದನ್ನು ಕಟ್ಟಿಸಿಕೊಟ್ಬಿಟ್ಟು ಹೋದ್ರಂತೆ. ಅವನು ಬರೀ ಇಚ್ಛೆ ಪಟ್ಟಿದ್ದ, ಗಂಗಾ ನದಿಯಲ್ಲಿ ಕೂತ್ಕೊಂಡು ನಾನು ಭಗವಂತನನ್ನು ಭಜಿಸಬೇಕು, ಧ್ಯಾನ ಮಾಡಬೇಕು ಅಂತೇಳಿ. ಹೀಗೆ ಮಹಾತ್ಮರ ಜೀವನದಲ್ಲಿ ಇವೆಲ್ಲ ಘಟನೆಗಳು ನಡೀತವೆ. ಆದ್ದರಿಂದ ನಾವು ಭಕ್ತರು ಯಾರಂತ ಗೊತ್ತಿಲ್ಲ, ಭಕ್ತಿ ಯಾರಿಗೆ ಇದೆಯೋ ಗೊತ್ತಿಲ್ಲ, ಅವರವರು ಅದನ್ನು ರೂಢಿಸಿಕೊಂಡ್ರೆ ಖಂಡಿತವಾಗಿಯೂ ಅದ್ಭುತವಾದಂಥ ಘಟನೆಗಳು ನಮ್ಮಲ್ಲೂ ಕೂಡ ಘಟಿಸುವುದಕ್ಕೆ ಸಾಧ್ಯ ಇದೆ. ಅವನು ನಮ್ಮ ಅರಿವಿಗೆ ಬರೆದಿದ್ರು ಕೂಡ ದೈವಂ ಮಾನುಷ ರೂಪೇಣ ಅಂತ ಹೇಳ್ತಾರೆ. ಹಾಗೆ ದೈವ ಮಾನುಷ ರೂಪದಲ್ಲಿ ಬಂದು ಭಕ್ತರನ್ನು ಖಂಡಿತವಾಗಿಯೂ ಕಾಪಾಡುತ್ತೆ. ಪ್ರಾಮಾಣಿಕ ಭಕ್ತಿ, ಪ್ರಾಮಾಣಿಕ ಶ್ರದ್ಧೆ ನಮ್ಮಲ್ಲಿ ಇರಬೇಕು ಅಷ್ಟೆ.